ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನಾನು ನನ್ನ ಚಾನಲ್ ಹೆಸರನ್ನು ಚೇಂಜ್ ಮಾಡ್ಕೊತಾ ಇದ್ದೀನಿ. ಮೊದಲೇ ಮಾಧುರಿ ವಿಲೇಜ್ ಕುಕ್ಕಿಂಗ್ ಅಂತ ಇತ್ತು. ಇವಾಗ ನಾನು Nagu Aduge channel ಅಂತ ಮಾಡ್ಕೊಂಡಿದ್ದೀನಿ. ಹೆಸರು ಮಾತ್ರ ಚೇಂಜ್ ಮಾಡ್ಕೊಂಡಿದ್ದೀನಿ, ಮತ್ತೇನು ಚೇಂಜ್ ಮಾಡ್ಕೊಂಡಿಲ್ಲ, ಅದೇ ಚಾನಲ್ ಇರುತ್ತೆ. ಇವತ್ತು ನಾನು ಹೆಸರು ಕಾಳಿಂದ ಒಂದು ಮನೆಮದ್ದು ಮಾಡ್ತಾ ಇದ್ದೀನಿ. ಇದು ನನಗೆ ಆಗಿರುವ ಅನುಭವದ ಮೇಲೆ ಈ ರೆಸಿಪಿ ಮಾಡ್ತಾ ಇದ್ದೀನಿ. ನಾನು ಒಂದು ಕಪ್ಪು ಹೆಸರು ಕಾಳು ತಗೊಂಡಿದ್ದೀನಿ. ಇದು ಪಿತ್ತ ಜಾಸ್ತಿ ಇರುತ್ತಲ್ಲ ಅಂಥವ್ರು ಈ ಮನೆಮದ್ದನ್ನು ಮಾಡ್ಕೊಳ್ಳಿ, ತುಂಬಾ ಯೂಸ್ಫುಲ್ ಆಗುತ್ತೆ. ಅಂದರೆ ತಲೆ ಚಕ್ರ ಬರೋದು, ಮೈಯೆಲ್ಲ ತುರಿಸೋದು, ವಾಮಿಂಟ್ ಆಗೋದು ಗ್ರೀನ್ ಕಲರಲ್ಲಿ ಆ ಥರ ಇದ್ದರೆ ಇದನ್ನು ಒಂದು ಸಲ ಮಾಡಿ ನೋಡಿ, ತುಂಬಾ ಯೂಸ್ಫುಲ್ ಆಗುತ್ತೆ ನಿಮಗೆ. ಇದನ್ನು ಹೇಗೆ ಮಾಡೋ ಮಾಡೋದಂತ ತೋರಿಸ್ತಾ ಇದ್ದೀನಿ. ಒಂದು ಪಾತ್ರ ನಾನು ಈಗ ಒಲೆ ಮೇಲೆ ಇಟ್ಕೊಂಡಿದ್ದೀನಿ, ಗ್ಯಾಸ್ ಹಚ್ತಾ ಇದ್ದೀನಿ. ಇದಕ್ಕೆ ಎರಡು ಲೋಟ ನೀರು ಹಾಕ್ತಾ ಇದ್ದೀನಿ. ನೋಡಿ, ಈ ಗ್ಲಾಸಲ್ಲಿ ಎರಡು ಗ್ಲಾಸು ನೀರು ಹಾಕಿದ್ದೀನಿ. ಇದು ಸ್ವಲ್ಪ ನೀರು ಕಾಯಲಿ. ನೋಡಿ, ಈ ಥರ ನೀರು ಕುದೀತಾ ಇದೆ. ಇವಾಗ ನಾನು ಹೆಸರು ಕಾಳು ಹಾಕ್ತಾ ಇದ್ದೀನಿ. ಇದರ ಇದನ್ನು ನಾನು ನಿನ್ನೆ ರಾತ್ರಿನೇ ನೆನೆಸಿಟ್ಕೊಂಡಿದ್ದೆ. ಇವಾಗ ನಾನು ಮಾಡ್ತಾ ಇದ್ದೀನಿ. ನೀವು ಅದೇ ಥರನೇ ಮಾಡ್ಕೊಳ್ಬೇಕು. ಹಾಗೆಯೇ ಒಂದು ಕಪ್ಪು ನುಗ್ಗೆ ಸೊಪ್ಪು ಹಾಕ್ತಾ ಇದ್ದೀನಿ. ಇದನ್ನು ನಾನು ಇವಾಗ ಕೊಯ್ದು ಸೋಯಿಸಿ ತೊಳೆದು ಈ ನಮೂನೆ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಕೂಡ ಇದಕ್ಕೆ ಹಾಕ್ತಾ ಇದ್ದೀನಿ. ಇದು ಇವಾಗ ಎರಡು ಚೆನ್ನಾಗಿ ಬೇಯಬೇಕು. ಇದರಲ್ಲಿ ಇದು ನೀರು ಸ್ವಲ್ಪ ಅದರಲ್ಲೇ ಬತ್ತಬೇಕು. ಅಲ್ಲಿವರೆಗೆ ನಾವು ಚೆನ್ನಾಗಿ ಇದು ಬೇಯೋವರೆಗೆ ಬೇಯಿಸ್ಕೊಳ್ಬೇಕು. ಈ ಥರ ಕಾಳು ಬೆಂದಿದೆ. ಕಾಳು ಕೂಡ ತುಂಬ ಚೆನ್ನಾಗಿ ಬೆಂದಿದೆ ನೋಡಿ. ಈ ಥರ ಸೊಪ್ಪು ಕೂಡ ಅದೇ ಥರನೇ ಚೆನ್ನಾಗಿ ಬೆಂದ್ಕೊಂಡಿದೆ. ಇವಾಗ ಇದಕ್ಕೆ ನಾನು ಒಂದು ಅರ್ಧ ಕಪ್ಪು ಬೆಲ್ಲ ಹಾಕ್ತಾ ಇದ್ದೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು ಈ ಥರ. ಈಗ ಒಂದು ಎರಡು ನಿಮಿಷ ಇದು ಒಲೆ ಮೇಲೆ ಬೇಯ್ತಾ ಇರಲಿ. ಇನ್ನೊಂದು ಎರಡು ನಿಮಿಷ ಬೇಯಿಸ್ಕೊಂಡ್ರೆ ಸಾಕಾಗತ್ತೆ. ಇದನ್ನ ಇವಾಗ ಈಸ್ಕು ಗ್ಯಾಸ್ ಆಫ್ ಮಾಡ್ತಾ ಇದ್ದೀನಿ.
ಅಂದರೆ ತಿನ್ನಲಿಕ್ಕೆ ಸ್ವಲ್ಪ ಟೇಸ್ಟ್ ಆಗುತ್ತೆ ಅಂತ ನಾನು ಈ ಥರ ಮಾಡ್ತಾಯಿದ್ದೀನಿ. ಚೆನ್ನಾಗಿ ಬೆಂದಿರುತ್ತೆ ಅದು. ಈ ಥರ ಈ ಥರ ಮಾಡಿಕೊಂಡ್ರೆ ಆಯಿತು. ಇದು ಇವಾಗ ರೆಡಿಯಾಗಿದೆ. ಈ ಥರ ರೆಡಿ ಮಾಡ್ಕೊಂಡಿದ್ದೀನಿ ನೋಡಿ. ಈ ಥರ ರೆಡಿ ಮಾಡ್ಕೊಂಡಿದ್ದೀನಿ. ಇದು ತುಂಬಾ ಚೆನ್ನಾಗಿ ಬಂದಿದೆ. ನಿಮಗೆ ಬೆಲ್ಲ ಭಾಳ ಸ್ವೀಟ್ ಆಯಿತು ಅನ್ನಿಸಿದರೆ ಸ್ವಲ್ಪ ಕಡಿಮೆ ಮಾಡ್ಕೊಳ್ಳಿ. ಆದರೆ ಬೆಲ್ಲ ಹಾಕದೆ ಇರ್ ಇರಬೇಡಿ. ಬೆಲ್ಲ ಹಾಕಿದ್ರೇ ಇದಕ್ಕೆ ಒಳ್ಳೆಯದು. ಈ ಥರ ಮಾಡಿಕೊಂಡು ತಿನ್ನೋದ್ರಿಂದ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ವರ್ಷದಲ್ಲಿ ಒಂದೆರಡು ಮೂರು ಸಲ ಮಾಡಿಕೊಂಡು ತಿಂತಾ ಇರಿ. ಆದಷ್ಟು ಖಾಲಿ ಹೊಟ್ಟೆಯಲ್ಲೇ ಇದನ್ನು ತಿನ್ನಬೇಕು. ಒಂದು ಎರಡು ತಾಸಾರು ಆಗಿರಬೇಕು ಇದನ್ನು ತಿಂದ ಮೇಲೆ. ಆವಾಗ ನಮಗೆ ವರ್ಕೌಟ್ ಆಗುತ್ತೆ ಈ ಔಷಧಿ. ಈ ಥರ ಆ ಥರ ಮಾಡ್ಕೊ ತಿನ್ನೋದ್ರಿಂದ ಆ ಥರ ಪ್ರಾಬ್ಲಮ್ ಎಲ್ಲ ಕಡಿಮೆ ಆಗುತ್ತೆ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕನ್ನು ಕೊಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you friends.